ಅಂತೂ ಇಂತೂ ಅದನ್ನ ಹೊರಗೆ ಇಟ್ಟು ನಮ್ಮ ಆರಾಮ್ ಬಾತ್ವಾ ಯವ್ವ. ಸ್ವಲ್ಪ ಹೊರಗಡೆ ಹೋಗಿ ಬರ್ತಾನಿ. ಮನ್ಯಾಗ ಏನಿಲ್ಲ, ಎರಡು ಸಾವಿರ ರೂಪಾಯಿ ಕೊಟ್ಟಾನ ಕಾಯಿಪಲ್ಯಕ್ಕ.
ಹಾ, ಹೊಂಟ್ಲ ನೋಡ ಮಿಟಕ್ಲಾಡಿ.
ಮತ್ ನಿಂತಿ ನಿನ್ನ ಮಗ ನೋಡಿ ಅಂತ ಮುಗಿದ ಹೋತ.
ಸೀರೆ ಉಟ್ಕೊರ ಚಂದಾಗಿ ಅಂತಂದ್ರ ಅದೇನೋ ಪ್ಯಾಂಟು ಶರ್ಟ್.
ಬಾಯ್ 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 ಬಾಯ್, ಇಲ್ಲಿ ನಿಂತು ಮಾತಾಡ ಬಾ. ನನಗೂ ಕೇಳೋದಿಲ್ಲ, ಕಿವಿ ಮಂದ ಐತಿ,
ಏನ ಅಲ್ಲಿ ನಿಂತು ಮಾತಾಡ್ಬೇಕಾ ನೀನ? ನನಗ ಬಾ ಅಂತ ಹೇಳ್ತಿ.
ಕಿವಿ ಮಂದ ಐತಿ ನಂದು, ಇಲ್ಲಿ ನಿಂತು ಮಾತಾಡ್ಬಾ.
ತೋರ್ಸ್ಕೊಂಡ ಚೆಕಪ್ ಮಾಡಿಸ್ಕೊಂಡ ನೀ ಮೊದ್ಲ.
ನಾನೆಲ್ಲ ಬರಬ್ಬರಿ ಅದೇನಿ.
ಏನೇನ ಎಲ್ಲ ಸುದ್ದಿದಾವ ಅಂತ ಹೇಳಿ ಮಾಡಿದ್ನಿ, ಇವನ ಬಾಲ ಬಡ್ಕೊಂಡ್ ತಿರುಗ್ತಾನ. ಹಾ, ಒಯ್ದೊಂದು.
ಏ ಏನ್ ಬಲ ಬಡ್ಕೊಂಡೆ? ನೀನ್ ಉಸಾಬರಿ ನಮಗ್ ಬೇಡ, ನಮ್ ಉಸಾಬರಿ ನಿನಗ್ ಬೇಡ. ನೀ ಯಾರ ಅನ್ನೋದು ನಮಗ್ ಗೊತ್ತಿಲ್ಲ ಅಂತ ನಾನ್ ನನ್ನ ಗಂಡ ಇಲ್ಲಿಟ್ಟಾನ, ನೀ ಎಲ್ಲದಿ?
ಏ, ನಾನ ಇಬ್ರು ಸಣ್ಣಗ ಇರ್ರಿ ಅಂತ ಹೇಳಿ ಇಟ್ಟೆ ನಿಮಗ.
ಸಣ್ಣ ಇಲ್ಲ, ಮತ್ತೆ ಯಾಕೆ ನಮ್ಮ ಉಸಾಬರಿಗೆ ಬರಾತಿ ಈಗ? ನಮ್ಮ ಉಸಾಬರಿಗೆ
ಅವ್ ನನ್ನ ಮಗ ನೋಡಕ್ ಬಂದಿದ್ದೆ.
ನಿನ್ ಮಗ ಇಲ್ಲ ಮನ್ಯಾಗ, ನಿನ್ ಮಗನ ಅಷ್ಟ ಕೇಳೋದಷ್ಟ ಜರೂರತ್ ನೀ.
ನಾ ಅದನ್ನ ಕೇಳಾಕತ್ತೇನೆ ನಿನಗ, ಮತ್ತೆ ಬೇರೆ ಏನ್ ಕೇಳಾಕತ್ತೀನಿ?
ಅಲ್ಲಿ ಮೆಣಸಿನ್ಕಾಯಿ ಹೊಲ್ದಾಗ ಎಂಟ್ ಮರೆ ತೆಗದಿ ನೋಡ್ ನಮಗ. ಅವತ್ತ ನಮ್ ಪಾಲಿಗೆ ನೀ ಸತ್ತಿ, ನಿನ್ ಪಾಡಿಗೆ ನೀರು, ನಮ್ ಪಾಡಿಗೆ ನಾವಿರ.
ಅಯ್ಯಯ್ಯಪ್ಪ, ಮರ್ಯಾದೆ ಅಂತ ಮರ್ಯಾದೆ ಮರ್ಯಾದೆ ಮಾರಾಕಿಟ್ಟಾರ ನೋಡ ಊಟ್ಗಿತ್ತಿ.
ಹೆಂಗ ತೆಗದಿ ನೋಡ್ ನಮ್ ಮರ್ಯಾದಿ ಮೆಣಸಿನ್ಕಾಯಿ ಗಿಡದಾಗ ಹೊಲ್ದಾಗ.
ಮತ್ತ ನೀ ಮಾಡೋದ ಖರೆ ಐತಿ, ಮತ್ತ ತಗದೇನೆ ಅಷ್ಟ.
ನೀ ಬಾ ಮಾತಾಡೋಣ.
ನೀ ಚಂದಾಗಿ ಜೀವನ ಮಾಡ.
ನಾ ಚಂದಾಗಿ ಜೀವನ ಮಾಡೇನ್ ನೋಡ.
ಏನ್ ಮಾಡಕತ್ತಿ ನೋಡಲ್ಲಿ ಎಲ್ಲ ಹೆಂಗ್ ಹರಿ.
ಹೌದು, ಇಷ್ಟಕ್ ಹಚ್ಚಿ ನಿಂದದ, ಇಷ್ಟಕ್ ಹಚ್ಚಿ ನಂದಿದ. ನಾ ಇದನ್ನ ಅಷ್ಟ ಒಳಕ್ ನೋಡ್ಕೊಳಕ್ಕೆ
ಏ, ನಾ ನನಗೇನ ನೀ ಕೊರದ ಗೆರಿ ಕೊರಾಕತ್ತಿ? ಇದು ನನ್ನ ಗಂಡನ ಆಸ್ತಿ.
ಅದು ನಿಂದ,
ನಾ ನೀ ಏನು ಮಾತಾಡ ಹಕ್ಕ ಅಧಿಕಾರ ಇಲ್ಲ. ನೀ ಎಷ್ಟತ್ತಿದ್ರ ನೀ ನನ್ನ ಮಗ ಅಂದ ಹೆಂಡ್ತಿ ಅಷ್ಟ.
ನಿನ್ ಗಂಡನಿಲ್ಲ. ನನ್ ನಿನ್ ಮಗನ್ ಹೇಳ್ತೀನಿ, ನಮ್ಮ ಮಾವನ ಆಸ್ತಿ ಅದ, ನಿಂದು ಏನ್ ಅಧಿಕಾರ ಇಲ್ಲ, ನೀ ಹೋಗ ಕಡೆ.
ನೀ ಯಾವಕ್ಲೆ ಕಡ್ಪಾಶೆ?
ನಾ ಹೊರಗ್ ಹೊಂಟೇನಿ,
ನೀ ಯಾವಕ್ಕೆ ನನಗ?
ನಾನ್ ಬಾಯ್ ಮಾಡ್ಬೇಡ, ನಾ ಹೊರಗ್ ಹೊಂಟೇನಿ, ಹೋಗ್ ಸುಮ್ನ.
ಹಾಳಾಗ್ ಹೋಗತ್ತ.
ಇದ್ರ ಮಕ ನೋಡಿದ್ರ
ಅಯ್ಯ, ನಿನ್ ಮಕ ನೋಡ್ಕೊಕ ನಡೆಯಕ್ ಮೊದ್ಲ. ಅಯ್ಯ, ಬಾಕ್ಲ ಮುಚ್ಕೊಂತಾಳ. ಅಲ್ಲೇ ಅಲ್ಲೇ ನೋಡ ನಿಂದು. ಅಯ್ಯ, ಹಣಿಕೆ ಹಾಕಿ ನೋಡ್ತಾಳ ನೋಡು ಮತ್ತ.
ಮತ್ತು ನಿಂತ ಬಿಟ್ಟೈತಿ ವಾ, ಚೀ ಚೀ ಚೀ.
ಏ, ನಿಂದ್ರಾಕೆ ನನ್ ಜಗದಾಗ ಎಲ್ಲಿ ಬೇಕ ಅಲ್ಲಿ ಕುಂದಿರ್ತಾನೆ, ಎಲ್ಲಿ ಬೇಕಲ್ಲಿ ನಿಂದಿರ್ತಾನೆ. ನೀ ಯಾವಕ್ಕೆ ಕೇಳಕ್ಕೆ ನನಗ? ಮುಂದೆ ಬಂದಿ ಬರೇ ಜಗಳದಂತೆ ಒಳ್ಳೆ ಮನ್ಯ ಮನೆಯಾಗ
ಹೋತ್ ಬಿಡತ್ತ.
ಪಡಕೋಸಿ ಒಯ್ದಂದ.
ಆದ್ರೂ ನನ್ ನನ್
ಬೆಳ್ಳಿಗೆ ತಂದು ಹಾಕ್ತಾನ, ತಿನ್ಲಿ. ಏನ್ ತಿಂತಾರ ತಿನ್ಲಿ, ಮಲ್ಗೋಬಾ. ಸಣ್ಣಗ ಒಂದು ತುತ್ತು ಅನ್ನಕ್ಕೆ ಸಿಗೋದು ಭಾಳ ಕಷ್ಟ ಆಗಿತ್ತು ನನಗೆ. ಹಾಂ, ನನ್ನ ಸ್ವತಂತ್ರ ನನಗೆ ಸಿಕ್ತ. ಒಂದು ತುತ್ತು ಅನ್ನ ಮಾಡ್ಕೊಂಡು ತಿಂದೇನಲ್ಲವ ಅಂಥೇಳಿ ಕಣ್ ತುಂಬ ನಿದ್ದೆ ಮಾಡ್ತೇನೆ, ಹೊಟ್ಟೆ ತುಂಬ ತಿಂದು. ಇವಕ್ರ ಜಂಜಾಟ ಮದ್ವೆ ಆದಾಗಿಂದನ ಇದೇ ನೋಡೋದಾತ. ಹ್ಞೂ, ಬದ್ಮಾಸ್ಗಳ ಹಂಗ ಉರುಣಿಗೆ ತೋರ್ಸಾಕತ್ತ. ಏನದ ಬೀಳ್ರಿ, ದುಡ್ಕೊಂಡು ಹೋಗಿ ತಂದ ತಿನ್ರಿ ಮಾಡ್ಕೊಂಡ. ನನ್ನ ಮನ್ಯಾಗಿಂದ ಏನು ಮುಟ್ಟಕ್ ಹೋಗ್ಬೇಡ್ರಿ ನೀವು. ಎಲ್ಲೋಗ್ಯಾನ ನಿನ್ ಗಂಡ?
ಆ ಹರಿಯಾಡಕ್ ಹೋಗ್ಯಾನ.
ಹಾ, ಹೊರಗಾಡಕ್ ಹೋಗ್ತಾನ.
ಆದ್ರೂ ನನ್ನ ಗಂಡಗ್ ಹೇಳ್ಬೇಕು, ಹೋಗೇ ತತ್ತಾಗ ಇಲ್ಲಿಂದನು ಮೊದ್ಲು ಜಾಗ ಖಾಲಿ ಮಾಡ್ಬೇಕು. ಎದ್ರ ಬದ್ರ ಇದ್ರ ಮಕಾನ ನೋಡೋದಾಗತೈತಿ.
ಏ ಹೋಗ ಹೋಗ, ನನ್ನ ಮಕ ಏನ್ ನೋಡ್ತೀನಿ, ನಿನ್ ಗಂಡನ ಮಕ ನೋಡ್ಕೊಂತ ಕುಂದ್ರ ಇಪ್ಪತ್ನಾಲ್ಕು ತಾಸು. ಅವ ನಿನ್ ಮಕ ನೋಡ್ತಾನ, ನೀನ್ ಅವನ್ ಮಕ ನೋಡ್ಕೊಂತ ಕುಂದ್ರಿ. ಹೊಟ್ಟಿಗೆ ನೆತ್ತಿಗೆ ಏನ್ ಬೇಕಾಗಿಲ್ಲ ನಮ್ಗ. ತಿನ್ನಕ ಚಂದಾಗಿ ಕೂಳ್ ಮಾಡ ಹಾಕುದು ಗೊತ್ತಿಲ್ಲ ಮಕ.
ನೀನ್ ಎದ್ರ ಸಂಬಂಧ ಬಾಳ್ ಬಾಯ್ ಮಾಡತ್ತಿ ಹೇಳ, ಎದ್ರ ಸಂಬಂಧ ಬಾಳ್ ಬಾಯ್ ಮಾಡತ್ತಿ?
ಏ ನಿನ್ ನೋಡ ಮತ್ತ ಹಸಿ ಕಟ್ಟಿಗೆ ತಂದ ಮತ್ತ ಮೈ ಎಲ್ಲ ಹಣ್ಣ ಹಣ್ಣ ಹುಣ್ಣು ಹುಣ್ಣು ಮಾಡ್ತೇನೆ.
ನೀನ್ ಬಾಯಾಗ ಅರ್ಬಿ ತುರುಕ್ ಹಿಡ್ದ ಕೊಂದ ಹೋಗಿತೇನೆ ನೀನ್ ಬಾಳ್ ಮಾತಾಡತ್ತಿ ಅಂದ್ರ.
ಹೌದಾ? ಪೊಲೀಸ್ ಸ್ಟೇಷನ್ ಹಿರಿಯರ. ಏ ಏ ಬಸಪ್ಪ ಬಾ ಇಲ್ಲ.
ಏನವ್ವ ಕುಂಚಿಗೋರಂಗ ಚಾಲು ಮಾಡಿಬಿಟ್ರಲ್ಲ. ಅತ್ತೆ ಸೊಸೆ ಅಂದ್ರೆ ಏನುವಾ?
ಏನು ಚಾಲು ಮಾಡ್ತೀನಿ
ಒಟ್ಟು ವಿಚಾರ ಮಾಡಿ ಬಾಳೆ ಮಾಡ್ರಿ.
ಅಲ್ಲ, ಏ ಬುದ್ಧಿ ಹೇಳಕತ್ರ ನನ್ನ ಮೈ ಮ್ಯಾಗ ಆ ಬಾಟ್ಲಿ ಕಟ್ಟಿಗೆ ತಗೊಂಡ ಹೊಡ್ಯಾಕ್ ಬರ್ತಾಳ ನೋಡಕ್ಕೆ.
ಹಂಗಲ್ವೇ, ಹಿರಿಯಾಳಿನ ಹಿರಿಯಾಳ ಆದ್ಮೇಲೆ
ಹಿರಿಯಳಗೆ ಮತ್ತೆ ಬುದ್ಧಿ ಹೇಳಕತ್ತೇನೆ ಆಕಿಗೆ.
ಬುದ್ಧಿ ಅವಕ್ಕೇನು ಗುರ್ತಾಗತ್ತೆ? ಬುದ್ಧಿ ಅನ್ನೋದು ಏನು ಗುರ್ತೈತಿ ಅವಕ್ಕ?
ಅಲ್ಲ ಹಿಂಗ ತಿನ್
ನೋಡ್ರಿ, ಬರ್ರಿ ಇಲ್ಲಿ ನೀವು, ಇಲ್ಲಿ ನಿಂದ್ರಿ,
ಹೇಳ ಹೇಳ್ಬೇ, ಹೇಳ ಯವ್ವ,
ಏ
ನಿಂದ್ರಿ.
ಹೇಳ್ಬೇ.
ಕೊಟ್ಟೇನೆ ಮತ್ತೆ ಮಸಳಿಗೆ.
ಇಲ್ಲ ನೋಡ್ರಿ, ಇಲ್ಲಿ ಎದ್ ನಿಂದ್ರಿ. ನೀವು ಕುಂದ್ರಬೇಡ್ರಿ, ಎದ್ ನಿಂದ್ರಿ.
ಹಾ ಹಾ
ಹಾ ನಿಂದ್ರ, ನಿಂದ್ರ ಅಂದ್ರ ನಿಂದ್ರ, ಕುಂದ್ರ ಅಂದ್ರ
ಈಗ
ತಡಿಬೆ ತಡಿಬೆ, ಏ ಯವ್ವ ತಡಿ, ಯವ್ವ ತಡಿಯಟ್ರೆ
ಕುಂದ್ರ. ಹೇಳ್ತಾ ನೋಡಿಕೆ ಬಿಡಕ್ಕೆ. ಅಲ್ಲ ನಿನಗೇನ ಹಿರಿಯರ್ಗೆ ಕಿಮ್ಮತ್ ಕೊಡೋದು ಗೊತ್ತಿಲ್ಲ
ನೋಡ್ರಿ
ಕುಂದ್ರ.
ಆಕಿಗೆ?
ಎಷ್ಟ್ ಮಾತಾಡಕತ್ತಾಳ ಈಗ ನಿಮ್ ಎದುರನ.
ಅಲ್ಲ ನಿನಗ ಕುಂದ್ರ ಹೇಳ ಅಂತ ಅನ್ನೋದ ಏನ್ ಜರೂರತ್ತ?
ನಾ ಬಂದು ಕುಂದ್ರಾಕತ್ನೆ.
ಅಲ್ಲ ನೀ ಕುಂತ್ರ ಏನ ಆತ?
ಹೇಳ್ಬೇಕು ಬುದ್ಧಿ ಅಂದ್ರೆ
ತಪ್ಪೇನೈತೆ ಅದ್ರಾಗ?
ತಪ್ಪೇನಿಲ್ಲ.
ಈಗ ಇಲ್ಲಿ ನೋಡ್ರಿ, ಇಲ್ಲಿ ಒಂದ್ ನಿಮಿಷ ಸುಮ್ನಿರ ನೀ. ನೋಡ್ರಿ, ನಾ ಅಡಿಗೆ ಮಾಡಿಡ್ತಾನೆ
ಏನ್ ನೀ ಏನ್ ಸುಮ್ಮನೆ ಇರಂತಿ?
ಹಾಂ
ನೋಡ್ರಿ ಅಂಕಲ್, ಅಡಿಗೆ ಮಾಡಿಡ್ತೇನ್ರಿ ನಾನು.
ಹಾಂ ತಿನ್ಬೇಕು ತಿನ್ಬೇಕು ಉಣ್ಬೇಕು.
ತಿನ್ಬೇಕ್ರಿ, ಉಣ್ಬೇಕ, ತನಗ್ ಜಳಕ ಮಾಡುವಂಗಾರ ಜಳಕ ಮಾಡ್ಬೇಕ.
ಹಾಂ ಹೇಳವ್ವ,
ಹಾ, ಮಂದಿ ಉಸಾಬರಿ ಎಲ್ಲ ಯಾಕೆ ಸೋಸ್ಬೇಕಿಕ್ಕಿ?
ಯಾಕೆ ಬೇ ನಿನಗೇನು ಬುದ್ಧಿ ಕೇಳ್ತೀನಿ, ನಿನಗೆ ಗುರ್ತಾಕತ್ತಿಲ್ಲ.
ಯಪ್ಪ
ಅಲ್ಲಿದ ಮೆಷಿನ್ ಗಿಡ ಹರಿಯಾಕತ್ತಿದ್ರ ಅಲ್ಲಿ ಹೊಲಕ್ ಹೋಗಿ ನಮ್ಮ ಮಾನ ಮರ್ಯಾದ ಇಬ್ಬರ್ದು ಕಳದ್ ಬಂದ್ಬಿಟ್ಲ.
ಯಾಕೆ ಯವ್ವ ಅಂಥದ್ದು ಯಾಕೆ ಮಾಡ್ತೀವಿ?
ಯಪ್ಪ, ಇವ್ರು ಮಾಡುದ ಖರೆ ಐತೆ, ನಾ ಹೇಳುದ್ರೊಳಗ ತಪ್ಪೇನೈತೆ ಹೇಳ.
ನಾವ್ ಮತ್ತು ಮಾವು ಸತ್ತಾನ ಈಕಿನ್ನ ನಮ್ಮ ಇಬ್ಬರನ್ನು ಬಿಟ್ರಿ ಈಕಿ ಗತಿ ಇಲ್ಲ, ಹೆಣ್ ಮಕ್ಳು ಇಲ್ಲಿ ನೋಡಾಕ ಅಂತ
ಹಾಂ
ನೋಡ ಹೆಂಗ್ ಹೇಳ್ತಾ ನೋಡ ಈಕಿಗೆ.
ಹೇಳಿ
ಮತ್ತೆ ನೋಡ, ಅಲ್ಲ ನನ್ನ ಗಂಡಂದ ಈಗೇನ್ ಹೇಳ್ತಾಳ, ಈಗೇನ್ ಬಾಯಿ ಬಡಿತಾಳ?
ಆತ್ ಬಿಡ, ಸುಮ್ಮನೆ ಇರತ್ತ.
ಆ ಶಟರ್ ಶಟದ್ ಹೋದ ಎಲ್ಲ ನನ್ನ ಎದಿಗೆ ಕಟ್ಟಿ
ಇರ್ಲಿ ತಗೋ, ನಿನ್ನ ಮಗ್ಗ ಹೇಳುವಂತೆ ನಾನು ಹೇಳ್ತೇನೆ. ನಿನ್ನ ಮಗ್ಗ ನಿನ್ನ ಮಗ್ಗ ಹೇಳ್ತಂತೆ.
ಸಾಕಾಗಿ ಹೋಗೈತೆ. ಏನ್ ಹೇಳ್ತಿ ಅಯ್ಯಪ್ಪ, ಒಂದಿನ ಸರ.
ಸಾಕಟ್ ಹಿರಿಯರಾದ್ರಿ. ಒಂದ ಇದ ನಾಲ್ಕನೇ ಮೂರನೇ ಎಪಿಸೋಡ್ ಈಗ ಅತ್ತಿ ಸೊಸಿ ಜಗಳ ಪಾರ್ಟ್ ತ್ರೀ ಮೂರನೇ ಎಪಿಸೋಡ್ ಬಂದ್ರು ನಮ್ದು ಇಬ್ರು ನ್ಯಾಯ ಫುಲ್ ಫೇರ್.
ಹಾ ಏನ ಅದು ಏನೋ ಟಿವ್ಯಾಗ ಬರಂಗ್ ಮಾಡಾಕ ಏನೋ ನೋಡಕ್ಕೆ ತೂಟ್ಗಿತ್ತಿ
ನೋಡುವ ನೋಡುವ, ನಾ ಹೇಳೇನ, ಅತ್ತಿ ಏನೋ ತಪ್ಪು ಮಾಡಿದ್ರು ತಡ್ಕೋಬೇಕು ಬೇ ನೀವು.
ನಾವ್ ತಡ್ಕೊಂಡ್ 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 ನಮಗ್ ಸಾಕಾಗ್ಬಿಟ್ಟತ್ ನೋಡ್ರಿ.
ಹೊಟ್ಟೆ ಹಾಕೊಂಡು ಹೋಗ್ಬೇಕ. ಅವ್ರ ಅವ್ಗ ಹಿಂಗ ಮಾಡ್ತಾಳ ಏನ? ಕೈ ಬಾಯಿ ಮಾಡ್ಕೊಂತ ಹೋಗ್ತಾಳ.
ಹಂಗೆ ಬರುದಿಲ್ಲ ಬರುದಿಲ್ಲ, ಮಾಡುದಿಲ್ಲ.
ಅವ್ರ ಅಪ್ಪಗ ಅವ್ರ ಅವ್ಗ ಹಿಂಗ ಮಾಡ್ತಾಳ. ಮತ್ತ ಚಂದಾಗಿ ಮಾತಾಡ್ಬೇಕ.
ಹಂಗಲ್ವೇ, ನೀನು ಒಟ್ಟು ತಡ್ಕೋಬೇಕ. ಇವಾಗ ಜ್ಞಾನ ಇವಾಗ ಜ್ಞಾನ ಇಲ್ಲ, ನಾವು ಒಟ್ಟು ವಿಚಾರ ಮಾಡಿ.
ಏನ್ ತಡ್ಕೊಂತೀಯ ಅಯ್ಯಪ್ಪ? ಮುಂಜಾನೆ ಮುಂಜಾನೆ ಎಷ್ಟು ಗಂಟೆಗೆ ಹೇಳ್ಬೇಕು ಹೇಳು? ಆ ದನ ಕರು ಅವೆಲ್ಲ ಹ್ಞೂ ಸಗಣಿ ಬಳಿಬೇಕು, ಎಲ್ಲ ಸ್ವಚ್ಛ ಮಾಡ್ಕೋಬೇಕು, ಅಡ್ಗೆ ಮಾಡ್ಬೇಕು, ರೊಟ್ಟಿ ಬಡಿಬೇಕು. ಏನಿಲ್ಲ, ಹತ್ತು ಗಂಟೆ ಹನ್ನೊಂದು ಗಂಟೆ ಕೇಳ್ತಾಳಕ್ಕೆ.
ಅಲ್ಲ, ಅವ್ರ ಬಾಳ ನಿಂದೇನಲ್ಲ, ನಾಳೆ ಸತ್ಯ ಕಟ್ಕೊಂಡು ಹೋಗುದಿಲ್ಲ, ಅವ್ರು ತಿಳ್ಕೊಬೇಕದನ್ನ.
ಅಂತ ಅದು ತಿಳ್ಸಾಕತ್ರ ನನಗ ಬಾಯ್ ಮಾಡ್ತಾಳ. ಯಾವ್ದ ಎಷ್ಟು ನೋಡ,
ದೌಡ್ ಎದ್ದು ಬಾಳೆ ಮಾಡ್ರಿ ಅಯ್ಯವ್ವ.
ಇಷ್ಟು ಹೇಳಿದ್ರೆ ನಾವು ಹೂ ಅಂತೇವ್ರಿ.
ಒಂದ್ ಕಪ್ ಚಾ ಮಾಡ್ಕೊಡುದಿರಲ್ಲ ದೌಡು. ಹ್ಮ್
ಒಂದ್ ಸತ ಕುಡಿಬೇಕ, ಎರಡ್ ಸತ ಕುಡಿಬೇಕ, ಇಪ್ಪತ್ ಸತ ದಿನಕ್ಕೆ ಚಾ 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 ಅಂದ್ರ ಚಾದ್ ಬೋಗಣಿ ಗ್ಯಾಸಿನ ಮೇಲೆ ಹುಗಿದ್ ಬಿಡುದನ್ರಿ ಅದನ್ನ.
ಈಕೆ ಏನು ಎಣಸಿ ಎಣಸಿ ಕೊಡ್ತಾಳ ನೋಡು. ನೋಡಿ, ನೀನ ವಿಚಾರ ಮಾಡು. ನಾ ನಾವು ಏನು ಎಲ್ಲಿ ನಾ ಯಪ್ಪ ಬಸಪ್ಪ, ಅಲ್ಲ ನಾವು ಒಂದು
ಹಂಗಲ್ವೇ
ನೀ ಬಾಳ ಮಾತಾಡ್ಬೇಡ, ನಿನ್ ಮಗನ
ತಟ ಚಾ ನಾ
ಏ ಯವ್ವ, ನ್ಯಾಯ
ಕಳಿಸ್ತಾನ ನಾನ್.
ನಾ ಒಂದು ತಟ ಚಾ
ಮಾಡಕತ್ತೀರೋ ಹೆಂಗ ನೀವು? ಎಷ್ಟು ಹೇಳಿ ಕುಂಚಿ ಕೊಡ್ದಾಗ ಹೆಂಗ ಮಾಯ ಮಾಡಿದ್ರಿ ಹೆಂಗ?
ಒಂದು ತಟ ಚಾ ಕುಡಿತೇನೆ ಒಂದಿಟ್ಟು ಕುಂದ್ರ.
ನೀ ಬಾಳ ಮಾತಾಡ್ಬೇಡ, ನೀನು ಕುಂದ್ರಿ ಹೇಳಂತ ನೀನ್ ಹೇಳ್ತಿ, ನಿನ್ ಮಗನ ಕಳಿಸ್ತಾನ ನಾನ್.
ಏ ನೀ ಕೈ ಮಾಡಬೇಡ ನೀನ. ಏ ಹೋಗ ಹೋಗ ಆತ
ನನಗೊಂದ್ ಆ ಬಂದ್
ಹೋಗ್ ಬಿಡ್ಬೇ.
ಕೈ ಹಚ್ಚಿ
ಹಿರಿಯನೂನು ಎಲ್ಲಡ್ಕಿ ಕೊಡ್ ಅದನ್ ಕೊಡ ಅಂತ ತನ್ನ ಕಡೆನ
ಏ ಯವ್ವ,
ಕುಂದ್ರಪ್ಪ.
ಎಳ್ಕೊಂಡ್ ಬಿಡ್ತಾಳ ಅವನೂನು.
ಹೋಗ್ ಬಿಡ್ಬೇ.
ಏನ ದಿನ ನಾನು ಯಾಕಾರ ಮದ್ವೆ ಮಾಡಿದ್ನಪ್ಪ ನಮ್ಗೆ ಎಲ್ಲ ಎಲ್ಲ
ಏ ಬಾರ ನೀನ್ ಸ್ವಲ್ಪ, ನೀ ನಿಮ್ಮ ಅವ್ವ ಮತ್ತು ಜಗಳ ಮಾಡಕತ್ತಾಳ ಬಾ ಆಕಿ ಬಾ, ಬೇರೆ ಇಟ್ರುನು ನಮ್ಮನ್ ಬಿಡುವಾಳ ನೋಡ.
ಯಾ ಬಿಡ್ರಿ ಬಾವ, ಹೋಗಲಿ.
ಏನ
ಎಲ್ಲ ನ್ಯಾಯ ಮಾಡಿದ್ರೆ ಏನು?
ನೀ ಏನಾರ ಹೇಳ.
ಏ ಬಾರು.
ಇವ ನನ್ನ ಮಗ ಮದ್ವಿಕ್ಕಿಂತ ಮೊದ್ಲು ಹೆಂಗೆ ಮಾತು ಕೇಳ್ತಿದ್ನ, ಹೊಲ ಎಲ್ಲ ಎಷ್ಟು ಚಂದ ಇಟ್ಕೊಂಡಿದ್ದ, ಮಾಡ್ಯಾನಿಲ್ಲ ಕೆಲಸ ಮಾಡ್ತಾನೆ.
ಹಾ, ಬಂದ್ ಬಂದ್ ಬಂದ.
ಹಾಂ, ಅಂಥವ್ನಿಗೆ ಏನು ಕಿವಿ ತುಂಬ್ಯಾಳ ಏನು, ರಾತ್ರಿ ಹೋಗ್ಲಿ ಅವ ನನ್ನ ಕಡೆ ಬರ್ಲಾರ್ದಂಗೆ ನೋಡ್ಕೊಂತಾಳ ನೋಡು.
ಯಾ- ಯಾ-
ನೋಡಲ್ ಮತ್ ಚಾಲು ಮಾಡ್ಯಾಳ ನೋಡ್, ನಾನು ಇರುದಿಲ್ಲ ನೋಡ್ ಮನ್ಯಾಗ.
ಹಂಗಲ್ಲ, ಹಂಗಲ್ಲ ಬೇ.
ಯಾಕೆವ, ಏನು ಬೇವ ಇದ?
ಯಪ್ಪ ನನಗೆ ನಿನಗೆ ಹೇಳಿ ಹೇಳಿ ಸಾಕಾಗೈತೆ. ನನ್ನ ನನ್ನ ಜೀವನನ ಬ್ಯಾಸರಿಕೆ ಆಗೈತೆ ನೋಡು, ಜೀವನ ಸಣ್ಣಗಾಗಿ ಹೋಗೈತೆ ನೋಡು.
ಹಾ, ಏನೀಗ ಮತ್ತ ಮತ್ತೊಬ್ರು ಹಿರಿಯರ ಈಗ ಇದಕ್ಕ
ಅಯ್ಯ, ಇನ್ನೊಂದು ನಾಲ್ಕು ಮಂದಿಗೆ ಹೇಳಿದ್ನಿ ಬರ್ರಿ ಅಂತೇಳಿ, ಅದು ಏನಾಯ್ತಪ್ಪ ಬಗೆಹರ್ಸಿ ಬರ್ರಿ ಅಂತ.
ಇನ್ನ ನಾಲ್ಕು ಮಂದಿಗೆ ಹೇಳಿದಿ.
ಇನ್ನೊಂದು ನಾಲ್ಕು ಮಂದಿಗೆ ಬರಾಕತ್ತಾರ ತಡಿ.
ನೀನು ಎಲ್ಲಡಿಕೆ ಹಾಕೊಂತ ಕುಂದ್ರಬೇಡ ಅವ್ರ ಕೂಟ.
ಇಲ್ಲ, ನಿಂದ್ರ ನಿನ್ನೆ ಕೇಳೋದಾಗತ್ತ ನಾ ಇದನ್ನ.
ಏ ಆಕೆ ಹೇಳ್ದಂಗೆ ಕುಡ್ಕೊಂತ ಹೋಗ್ಬೇಡ.
ನಾ ಒಳಗಿಂದ ಡಬ್ರಿನ ಒಗಿತೇನ್ ಮತ್ ನಿನಗೀಗ ಆಕಿ ಹೇಳಿಲ್ಲ ಅಂದ್ರ.
ನಿಮ್ಮ ಸಂಬಂಧ ಆಗಿ ನಂದು ಮಾನ ಮರ್ಯಾದೆ ಅಲ್ಲಿ ಅಡ್ಡಾಡುವಂಗಿಲ್ಲ. ಎಲ್ಲಾರು ಬರ್ತಾರ, ನಿಮ್ಮದು ಮುಗುದಿಲ್ಲ ಅಂತ ಕೇಳ್ತಾರ ನನ್ನ.
ನೀ ಯಾಕೆ ಅವ್ರಿಗೆ ಕಿವಿ ಕೊಡ್ತೀಯ? ಸುಮ್ಕ ನೀನ್ ಕೆಲಸ ಕೆಲಸ ಮಾಡ.
ಎಲ್ಲ ನೀವು ನೆಲ್ಲ ಈಗ ನೋಡಿ, ಈಗ ಹಿರಿಯರನ್ನ ಕರ್ಕೊಂಡ್ ಬಂದಿರಿ, ಇವ್ರು ಹೋಗಿ ಒಂದ್ ನಾಲ್ಕು ಮಂದಿಗೆ ಹೇಳ್ತಾರ.
ಹೇಳ್ಕೊಳ್ಳಿ ಬಿಡ, ಅವ್ರ ಮನ್ಯಾಗ ರಗಡ ದಾಸಿಗೆ ತೂತ ಇರ್ತಾವಲ್ಲ, ಎಲ್ಲಾರ ಮನೆ ದಾಸಿ ತೂತ.
ಯವ್ವ, ನಾನು ಅಲ್ಲಿ ಅದು ಬಸ್ ಸ್ಟ್ಯಾಂಡ್ ನಿಂದ್ರುವಂಗಿಲ್ಲ ಯವ್ವ. ನಾನು ಬರೀ ಇದನ್ನ ಕೇಳ್ತಾರ ನಾನು ಹೋಗಿ ಹೋಗಿ.
ನೀ ಅಂಥವ್ರು ಬಂದ್ರ ಅವ್ರ ಮಕ ನೋಡಕ್ ಹೋಗ್ಬೇಡ, ತಣ್ಣಗ ಅತ್ತಾಗಾರ ದಾರಿ ಹಿಡ್ಕೊಂಡು ಹೋಗ ಅತ್ತಾಗ.
ಯವ್ವ, ಬಸ್ ಸ್ಟ್ಯಾಂಡಾಗ ಎಲ್ಲಾರು ಕೇಳ್ತಾರ ನನ್ನ.
ಅಯ್ಯಯ್ಯ, ಅವ್ರ ಮಕ ಎದಕ್ಕ ನೋಡಕ್ ಹೋಗ್ತೀಯ? ತಣ್ಣಗ ನಿನ್ ದಾರ ಅದು ಹಿಡ್ಕೊಂಡು ಹೋಗ.
ಹಾ, ಅದನ್ನ ಹಾದಿ ಹಿಡ್ಕೊಂಡು ನನ್ನನ್ನು ಹೋಗ್ಬೇಕಂತ ಮಾಡ್ತೇನೆ ಬೇ, ಆದ್ರೂ ನಿಂದ್ರ ನಿಂದ್ರಿಸಿ ಕೇಳ್ತಾರ ನನ್ನ.
ಎಷ್ಟು ಮೈಯಾಗ ಸೊಕ್ಕು ನೋಡ ಅವಕ್ಕ.
ಹಾ, ಅದು ಏದ ಏನ ಬೇಗ ಅತ್ತಿ ಸೊಸಿ ಮೂರನೇ ಭಾಗ ಬಿಡ್ತಾನೆ ತೋರಿ ನಾನು ಅಂತ ಹೇಳಿ ಬಂದ ನೋಡ್ಯವ್ವ. ದಿನ ಬರೇ ನ್ಯಾಯ ನ್ಯಾಯ. ಈಗ ಇವ್ರು ಹಿರಿಯರು ಬಂದಾರ, ಈಗ ಇವ್ರಿಗೆ
ಅವ್ರನ್ನ
ನೋಡಮ್ಮ,
ಯಪ್ಪ ನಿಮ್ಮ ಮನ್ಯಾಗ ಹಿಂಗ ನಡ್ದೈತೇನ, ಹಿಂಗ ನಡ್ದೈತೇನ
ಏನೇನು ಗಲ ಗಲ ಅಂತ.
ಹಿಂಗೆ ನಡೀದಿಲ್ಲ.
ನೋಡ್ ಒಂದ್ ಸ್ವಲ್ಪ ಹೆಂಗೈತಿ ಮನಿ ನೋಡು.
ಅವರು ಹತ್ತು ಗಂಟೆಗೆ ಹೇಳಾರ, ಆರಾಮ್ ಸೀರಿ ಮನ್ಕೋದು. ಈಗಿನ ಕಾಲದಾಗ ನಾವು ಏನು ಮಾಡೋಂಗಿಲ್ಲ, ಏನು ಮಾಡೋದಿಲ್ಲ.
ಏನ್ ಮಾಡ್ತಾವು
ನೀ ಬೈತಿ, ಅಂಗಳ ಕಸ ಹೊಡುದಿಲ್ಲ, ಇದನ್ನ ಮಾಡೋದಿಲ್ಲ, ಹೇಳುದಿಲ್ಲ.
ಅಲ್ಲೇ? ಒಂದ್ ಒಂದ್ ರಂಗೋಲಿ ಹಾಕೊಂತೀನಿ, ಏನೇನಿಲ್ಲ.
ಒಂಬತ್ತು ಗಂಟೆಗೆ ಹೇಳ್ತಾರೆ, ಏನು ಮಾಡ್ತೀಯ?
ಏ.
ನಾನೇ ಮಾಡೋದಾಗೈತೆ.
ನೀ ಮಾಡಕ ಹೋಗಬೇಡ, ಆರಾಮ್ ಕುಂತು ಬನ್ನಿ.
ನಾ ಅದಕ್ಕೆ ಆರಾಮ್ ಕುಂತಿರ್ತೇನಿಲ್ಲ, ದೇವನ ಹೆಂಗೆ ಹೆಂಗೆ ಕುಂತಾಳಂತ ಕೈ ಕೈ ಮಾಡಿ ಮೂಗ್ ತಿರ್ಕೊಂತ ಬಾಯಿ ತಿರ್ಕೊಂತ ಬರ್ತಾಳ.
ಆಕಿಗೆ ಹೇಳ್ತೇನೆ ಹೆಣ್ಮಗಳಿಗೆ, ಇವಂಗೂ ಹೇಳ್ತೇನೆ, ಆಕಿಗೂ ಹೇಳ್ತೇನೆ.
ಹಾ ಹೇಳ ಅವನಿಗೆ.
ಎದ್ದು ಎದ್ದ ಒಂದು ಕಪ್ ಚಾ ಕೊಟ್ಬಿಡುವ, ಆಕೆ ಕುಡ್ಕೊಂಡು ಸುಮ್ಮನೆ ಕುಂದಿರ್ಲಿ. ಮತ್ತು ನೀ ಅಂತ ಹೇಳ್ತೇನೆ ಆಕಿಗೆ.
ಅವ್ರು ಉಸಾಬರಿ ಮಾಡುದಿಲ್ಲಪ್ಪ.
ಚಾ ಬೇಕು ಬೇಡ ಮುಂಜಾನೆ?
ಅದ ಮತ್ತೆ ನಾ ನಾ ಹೇಳೋಕ್ಕಿಂತ ಮೊದ್ಲನೇ ಮಾಡ್ಕೊಡ್ಬೇಕಾ?
ನೀವು ಎದ್ದು ಅವ್ರು ಹೇಳೋದು ಒಂಬತ್ತು ಗಂಟೆಗೆ ಹೇಳ್ತಾರೆ.
ಏನ್ ಹೇಳ್ತಾವ ಏನ್ ಕತಿನೋ
ಒಂಬತ್ತು ಗಂಟೆಗೆ ಎದ್ದು ಕಮತ ಮಾಡೋದು ಹೆಂಗ?
ಯವ್ವ, ನೀವು ಯಾಕೆ ಮಾನ ಮರ್ಯಾದೆ ಕೇಳತ್ತೀರಿ ಬೇವ ನಂದ? ಎಲ್ಲಿ ಅಡ್ಡಾಡಕ್ ಹೋಗ್ಲಂಗ್ ಮಾಡಾಕತ್ತಾರ.
ನೋಡ್ರಿ ನೋಡ್ರಿ, ನಾವ್ ಹೇಳುದು ಒಂಬತ್ತಕ್ಕ.
ಏ ನೀ ಸುಮ್ಮನೆ ಇರ, ನಾ ಎಲ್ಲ ಇಲ್ಲಿ ಮಾತಾಡಕತ್ತೀನಿ.
ಏಯ್
ನೋಡಿ ಹಂಗ ನಾಟ ನಾಡುವ ನಮ್ದು ಒಂದು ಬ್ಯಾಳೆ.
ಹಾ, ಈಗ ನಮ್ಮ ಅವ್ವನ ಮುಂದೆ ಇಷ್ಟು ಮಾತಾಡಕತ್ತೀನಿ ನಾ, ಇಲ್ಲ ಕೆಟ್ಟ ಮಾತಾಡೋದಿಲ್ಲ ನೀನು.
ಹೇ, ನೀ ಬಾಲಾನ
ಅಯ್ಯಯ್ಯ, ಹೊಡ್ಯಾಕ್ ಬಂದಿದ್ಲ ನನ್ಗ?
ಯಾವಾಗ ಯವ್ವ ಯವ್ವ ನಾ ಇಲ್ಲ ಬೇ, ಇಲ್ಲ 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 ಇಲ್ಲ.
ಕಟ್ ಮಾಡ್ತಾನ ನಿಂದ.
ಈಗಲ್ಲ, ಆಗಲೇ ಹೊಡ್ಯಾಕ್ ಬಂದಿದ್ಲು ನನ್ಗೆ ನೋಡ.
ಏ ಬಂದ್ಲ, ನಾನೇ ಬೆದರಿ ಕಳ್ಸಿದೆ.
ಏನು ಏನು ಹಿರಿಯಾರ ಇವ್ರ ಮುಂದೆ ಹೇಳಿ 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 ಸಾಕಾಗಿ ಹೋಗ್ಬಿಟ್ಟತ್ರಿ ನಂದು.
ಇನ್ನೇನ ಅಲ್ಲ, ಹಿರಿಯರ ಮುಂದನೆ ಹೊಡ್ಯಾಕ್ ಬಂದಾಳ. ಇನ್ನು ನನಗೆ ರಾತ್ರಿ ಕುತ್ತಿಗೆ ಹಿಚ್ಕುದಿಲ್ಲ ಅಂತೀಯ, ನೀ
ಏ
ಯವ್ವ ಯವ್ವ, ನಾ ಅದನ್ನಲ್ಲ ಬೇ, ಆಕೆ ಹಾಕಿಟ್ಟಾನೆ ನಾ
ಇಲ್ದ ಕುತ್ತಿಗೆ ಹಿಚ್ಕುದಿಲ್ಲ ಅಂತೀಯ. ನಾನು ನಾನು ಕರೆ ಅಂದ್ರ ಈ ಮನಿನ ಬ್ಯಾಸರಿಕೆ ಆಗೈತ್ ನೋಡಪ್ಪ ನನಗೆ.
ಏ ಯವ್ವ, ಕೈ
ನಾ
ಯವ್ವ ನೀ
ಮುಗಿಲೆ,
ಇಲ್ಲಿ ಇರಾಕು ಅಲ್ಲೇ ನಾನು.
ಕಟ್ಟಿದ್ದಲ್ಲ.
ನಿನಗೆ ಕೈ ಮುಗಿಲೆ. ಅವ್ರು ಹೇಳ್ದಾಗ ಒಂದು ಕಪ್ ಚಹಾ ಕುಡಿದು ಚಾ ಸುಮ್ಮನೆ ನಾನು ಹಾಕತ್ತೋ ಇಲ್ಲೋ.
ಹಾ, ಹಿಂಗ ಹೇಳಿ ಹೋಗ್ರಿ ನೀವು ಅಕ್ಕಿಗೆ ಇನ್ನಟ.
ಚಹಾ ಕುಡಿ. ಅವ್ರು ಏನಾರು ತಪ್ಪು ಮಾಡಿದ್ರೆ ನಾ ಎಲ್ಲ ಹೇಳ್ತೇನೆ ಎಲ್ಲರಿಗೂ.
ನೀನ ಬರ್ಬೇಕು ನೋಡಪ್ಪ.
ನಾನೇ ಬರ್ತೇನೆ, ಈಗ ಹೇಳ್ತೇನೆ.
ಅಲ್ಲ ಪಾಪ ನಿಂದು ಕೆಲಸ ಬಗಸಿ. ಹ್ಮ್
ಹಾಂ, ದಿವಸ ಹೇಳ್ತೇನೆ ನೋಡ, ಹೇಳ್ತೇನೆ ಕೇಳ.
ಹಾಂ, ದಿನ ಬಂದು ಹೇಳಪ್ಪ.
ದಿನ ಹೆಂಗೆ ಬಂದು ಹೇಳಕ್ಕೆ ಫಸ್ಟು?
ಮತ್ತೆ ಬೇಡ, ಮತ್ತೆ ದಿನಾನು ಬರಬೇಕು ನಮ್ಮ ಮನ್ಯಾಗ ಈಗಿದ್ರಾಗ.
ಏ ಹೆಂಗೆ ಕೊಡ್ದಲ್ಪ
ದಿನ ಏನ ಅವಂದೇನ ಕೆಲ್ಸಕ್ಕೆ ಇಲ್ಲೇನ? ಏನ ಬರೇ ನೀ ಮನಿ ಉಸಾಬರಿನ ಮಾಡಕ್ ಬರ್ಲೇನ?
ಯವ್ವ ಮತ್ತೆ ಅಲ್ಲ ಯವ್ವ, ಅವ್ನ್ ಬಿಟ್ಟು ಬರವಲ್ಲ, ಮತ್ತೆ ದಿನ ಹೇಳಬೇಕಲ್ಲ ನಮಗೀಗ.
ತಾಯಿ? ಎಲ್ಲ
ಈಗ ಭಾಳ ತಾವೆಲ್ಲ ಕೇಳತ್ತೇವ, ಎದ್ನ ಬದ್ನಿ ಗಿಡ ಕಳಟಿಗೇನ.
ಅಕ್ಷರ ಅಕ್ಷರ ನಾಲ್ಕು ಅಕ್ಷರ ಎದಿ ಮೇಲೆ ಬರ್ಕೊಂಡಿರಿ, ಕಲ್ತೀರಿ, ಓ ಓದಾಕ ಬರ್ಯಾಕ ಬರ್ತೈತಿ.
ನೀನು
ನಮ್ಮಂತ ಹೆಬ್ಬಟ್ನವ್ರು ಅಲ್ಲಿ ಇವ್ರ
ತಿಳ್ಕೊಂಡ ಅವ್ರಿಗೆ ಗುರ್ತಿಲ್ಲ, ಮೊದ್ಲಿನ ಮಂದಿ ಅದ.
ಹಾಂ ಅಪ್ಪ,
ನೀವು ಟೀಚರ್ ಮಾಡ್ಕೊಂಡ ದೌಡ್ ಎದ್ದ ನಿಮ್ಮ ಬಳೆ ಮಾಡ್ಕೋರಿ.
ಹಾಂ ಈಗ ಅಷ್ಟ ಮಾಡ್ತಾನೆ.
ಮತ್ತು ಮಧ್ಯಾಹ್ನ ಮಟ್ಟ ಮಾಡ್ಕೊಂಡ್ರೆ ಆಕೆ ಏನು ಮಾಡಬೇಕು?
ನೋಡಿಲ್ಲ.
ಸಂಕಟ ಬೀಳುದಿಲ್ಲ.
ಹ್ಞೂ ಯಾಕೆ ಬೀಳ್ತದೆ.
ಇಲ್ಲಿ ನೋಡಿಲ್ಲ, ಕಿವ್ಯಾಗಿನು ಕೈಯಾಗ ಬಳಿ ಇಟ್ಟಿದ್ದೆ.
ಹಾಂ
ಅವು ಜಳಕ ಮಾಡಕಂತ ಎಲ್ಲ ತೆಗಿತೇನೆ. ಆಮೇಲೆ ಮತ್ತೆ ಪೂಜಾ ಅದೆಲ್ಲ ಆದ್ಮೇಲೆ ಮೆಲ್ಲ ಹಾಕೊಂತೇನೆ.
ಹಾಂ
ಆ ಅವ್ನ ಎಲ್ಲಿ ಏನು ಮಾಡ್ಯಾಳ ಗೊತ್ತಿಲ್ಲ, ನನ್ಗೆ ಗೊತ್ತಿಲ್ರಿ, ನೀವೆಲ್ಲೋ ಕಳ್ಕೊಂಡು ಬಂದಿರಿ ಅಂತಂತಾಳ. ಈಗ ಈ ಸರದ ಮೇಲೆ, ಈ ಗುಂಡಿನ ಸರ, ಈ ಸರ ಬರ್ಮಾಳ ಸರದ ಮೇಲೆ ಎಷ್ಟು ಕಣ್ಣು ಆಗೈತೆ ಆಕಿಗೆ, ಮಾರ್ಕೊಂಡು ತಿಂತಾಳ.
ಹಾಂ ಆಕೆ ಕಣ್ಣು ಇರಲಿ ಬಿಡಲಿ, ನಿನ್ನ ನಾ ಹೇಳುದು ಕೇಳ.
ಹಾ ಹೇಳಪ್ಪ.
ನಿನ್ನ ಸಾಮಾನ ನಿನ್ನಂತೇಳಿ ಇಟ್ಕೋ ಒಗಾತಿಂದ, ಅವ್ರಿಗೆ ಯಾಕೆ ಕೊಡ್ತೀಯ?
ಅಯ್ಯಯ್ಯೋ, ಕೊಟ್ಟಿದ್ದಿಲ್ಲ ಯಪ್ಪ. ಜಳಕ ಮಾಡಕ್ ಹೋಗಿ ಅಲ್ಲೇ ಕಟ್ಟಿ ಮೇಲೆ ಇಟ್ಟೇನೆ.
ಹಾಂ
ಆಮ್ಯಾಗ ಮತ್ತೆ ಹಾಕೋಬೇಕಂತ ಮರು ಆಗ್ಬಿಟ್ಟೈತಿ, ಮರ್ತು ಬಿಟ್ಟೇನೆ.
ಹಾಂ
ಅವು ದನ ಕರ ಎತ್ತು ಎಮ್ಮಿಗೆ ಮೇವು ಹಾಕ್ಯಾಳಿಲ್ಲ ಅಂತ ನೋಡಕ್ ಹೋಗೇನೆ.
ನೀನು
ಅಷ್ಟ್ರೊಳಗೆ ತೊಗೊಂಡ್ಬಿಟ್ಟ.
ಅವನೇನು ಅವನೇನು ವಿಚಾರ ಮಾಡಬೇಡ. ರೊಟ್ಟಿ ಕೊಡಲಿಲ್ಲ, ಚಹಾ ಕೊಡಲಿಲ್ಲ ಅಷ್ಟೇ ಹೇಳ. ನಿಮ್ಮ ಅವ್ರ ಬಾಳೆ ಏನಾರು ಹಾಳಾಗಲಿ, ನೀ ಮಾಡಕ್ಕೆ ಹೋಗಬೇಡ.
ಇಲ್ಲಪ್ಪ, ಅದಕ್ಕೆ ನನಗೂ ಸಾಕಾಗಿ ಅವ್ರಿಗೆ ಬ್ಯಾರೆನ ಇಟ್ಟೇನೆ. ನಾ ನನ್ನ ಪಟ್ಟದ ಅನ್ನ ಮಾಡ್ಕೊಂತ ಒಂದು ಚಟಕ್ ಹಾಕಿದ್ನಂದ್ರೆ ಮುಂಜಾನೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಯಾವಾಗಾರ ತಿನ್ಬೋದು.
ಯವ್ವ
ನಾ ನಾಯಿಗೆ ಒಂದಿಷ್ಟು ಅವಕ್ಕೆಲ್ಲ ಆಹಾರ ಇಟ್ಟಿರ್ತೇನೆ.
ಯವ್ವ, ಈಗ ನನ್ನ ಮಾನ ಮರ್ಯಾದೆ ಹೋಗುದಿಲ್ಲ ಈಗ ಬಂದಾರ ಮುಂದೆ ಹಿಂಗೆ ಬ್ಯಾರೆ ನನ್ನ ಅದೇನಂತೇಳಿ ನೀನ ಮದ್ವೆ ಮಾಡಿದಾಕಿಲ್ಲೋ.
ನೀ ಇಟ್ಟಿದ್ದಿ.
ನಿಮ್ಮ ಮಗ ಆಗಿ ಉಳದೇನ ನೀ ನನಗೆ?
ಆ ಮತ್ತೆ ಎಲ್ಲಿ ಎಲ್ಲಿ ಯವ್ವ ಈಗ ಯಾರು ಯಾರಿಗೆ ಹೇಳ್ಬೇಕು ನಾ ಈಗ?
ಹಾಂ, ನಿಮ್ಮ ಅಯ್ಯ ಆಕಿಂದ ಕೇಳ ನಿಂದ ಕೇಳ ಅಂತೇಳಿ ಅನ್ಕೋತ ಕೈ ಬಿಚ್ಕೊಂತ ಕಾಲು ಬಿಚ್ಕೊಂತ ಬರ್ತಿ.
ಯವ್ವ ನಾ ಏನು ಮಾಡಲಿ ಯವ್ವ, ಹೊರಗಡೆ ದುಡಿಯಲ್ಲ ಯವ್ವ.
ಯಪ್ಪ, ನಿನಗ ಕೊಳ್ಳಿ ಕಟ್ಟೇನೆ, ಕ ಜೀವನ ಮಾಡಿ ಹೋಗ್ರಿ ನೀವು.
ಓಯ್ ತಾಯಿ ತಾಯಿ, ಅವ್ರ ಗಂಡ ಅಂತ ಪ್ರೇಮದಿಂದ ಅದಾರ, ಕೆಡ್ಸಕ್ಕೆ ಹೋಗಬೇಡ.
ನಾನು ಒಂದು ಹೊತ್ತಿಗೇನೆ ನಾ ಏನ್ ಕೆಡ್ಸಿಲ್ಲ, ಅವ್ರಿಗೆ ಬ್ಯಾರೆನೇ ಇಟ್ಟೇನಿ, ಚಂದಾಗಿ ಜೀವನ ಮಾಡ್ಲಿ ಅಂತ.
ಈಗ ಹೇಳಕತ್ತಲ್ಲ, ಆಕಿದ್ದಂಗೆ ಇಲ್ಲ ಅಂತ ಅನ್ನಕ್ಕೆ ಹೋಗಬೇಡ. ಅವ್ರ ಗಂಡ ಚಂದಾಗಿರ್ಲಿ, ನಿನಗೆ ಸುಖವಾಗಿ. ನೀ ಏನು ಅವ್ರಿಗೆ ಏನಂತಾರ, ಚಾ ರೊಟ್ಟಿ ಊಟ ಕೊಡಲಿಲ್ಲ ಅಂದ್ರೆ ಅಷ್ಟೇ ಕೆಡ್ಸಕ.
ನಾ ಕೇಳಕ್ ಆಗುದಿಲ್ಲ, ಇಲ್ಲಿ ಇದಾವ ನಾನೇ ಮಾಡ್ಕೊಂಡ್ ತಿಂತೇನೆ. ಎಲ್ಲಿದಾವ ಕೈ
ಏ ಯಾಕ ಆಕಿ ಬೇರೆ ಮಾಡಿಕೊಟ್ಟು ಬಿಡಪ್ಪ.
ಹಾಂ ಆತು ತೋರಿ, ಇರೋದು ಅಷ್ಟೇ ಮಾಡ್ತಾನೆ ತೋರಿ, ಬೇರೆ ನನ್ನ ಮಾಡ್ಕೊಡ್ತಾನಂತ ತೋರಿ.
ಮತ್ತೇನು ಯಾವಕಿನ್ನ
ಸಾಕು ನನಗೆ. ಎಷ್ಟು ಉದ್ದ ಬೆಳೆಸೇನು
ಆ ಕಂಪ್ನಿ ಅನ್ನಕ್ಕೆ ಹೋಗಬೇಡ. ಸತ್ರು ಗಂಟು ಬೀಳವ್ರು ಅವ್ರ, ಇಟ್ಟರು ಗಂಟು ಬೀಳವ್ರು ಅವ್ರ.
ಏನು ತಗೋ, ಯಾವ ಕಂಡನ್ ತಗೋ ಅದನ್ನೆಲ್ಲ.
ನೀ ಸತ್ ಮೇಲೆ ಎಲ್ಲಿ ನೋಡ್ತೀಯ?
ಯಾ
ಮತ್ತೆ
ಸತ್ತ ಮೇಲೆ ಯಾರು ನೋಡುದಿಲ್ಲ ಅಲ್ಲ, ಹೋಗಿರ್ತಾರ ಎಲ್ಲ ಇದ್ದಾಗ ಸಾಧಾರಣ.
ಹಾಂ, ಮತ್ತೆ ಅದನ್ನ ಹೇಳಕತ್ತೀನಿ ಈಕಿಗೆ.
ನೀ ನೀ ಏನಾರ ನೋಡ್ತೀನ?
ಮತ್ತ
ಯವ್ವ ನನಗೆ ಯವ್ವ ನೀ ಏನು ಬೇ ಯವ್ವ ಹೇಳಿ ತಿಳ್ಕೊ ನೀ.
ಮಗ್ಗೈ ಮಾತಾಡ್ತೀರವಾ?
ನಿಂದ ಮೈ ನೋಡ್ಕೋ.
ಹಾಂ
ಮಗ್ಗೈ
ಎರಡು ವರ್ಷ ತಿನ್ನೋ ಮಕ್ಳು ಮಕ್ಕಳು ಆಗಿಲ್ಲ.
ಅವ್ನು ದುಡಿವಲ್ಲ.
ಏ ಇಲ್ಲ ಈಗ ಮಾಡೋಣಂತ ಯವ್ವ. ಈಗ ಮೊದಲ ನಮ್ಮ ಮನ್ಯಾಗ ಸುದ್ದಿ ಇಲ್ಲ,
ಒಂದ್ ಕೈಯಾಗ ಒಂದ್ ಮೊಮ್ಮಕ್ಕಳನ್ನ ಯಾರ ಕೊಟ್ರ ಆಟ ಆಡ್ಸ್ಕೊಂಡ್ ತಣ್ಣಗಿದ್ದೇನೆ.
ಹಾಂ,
ಮನ್ಯಾಗ ಸುದ್ದಿ ಇಲ್ಲಲ್ಲ, ಈಗ ಎಲ್ಲಿ ಇಲ್ಲ ಆಗ್ಬೇಕವ, ಬರೇ ನ್ಯಾಯನ ಕೇಳೋದು.
ಬರೇ ಜಗಳ, ಅಲ್ಲಿ ಜಗಳ ಇಲ್ಲಿ ಜಗಳ.
ಗಂಡ ಹೆಂಡತಿನ ಜಗಳ, ನಿಂದು ಜಗಳ, ಯಾರು ಕೇಳ್ಬೇಕಮ್ಮ?
ಹ್ಮ್ ಕರ್ಕೊಂಡು ಹೋಗಿ ನಿಮ್ಮ ಮನ್ಯಾಗ ಇಟ್ಕೋ.
ಹಾಂ, ಅಷ್ಟ ಮಾಡೋಣ ತಗೋ. ಅಲ್ಲಿ ನಾ ಸುಡ್ಡ ಮಾಡಿ ಹೇಳಿ ಹೋಗ್ಬೇಕಂದ್ರೆ ನೀನು ಹಿಂಗೆ ಅಂತೇಳ. ಕರ್ಕೊಂಡು ಹೋದ ಆ ಹೆಂಡತಿಯಾರ ಸುಮ್ಕಿರ್ಬೇಕ ನನಗೆ? ನನ್ನ ಗಂಡನ ಕರ್ಕೊಂಡು ಯಾಕೆ ಹೋದೆ ಅಂದ್ರೆ ಅವಾಗೇನ ಆಕೆ ಆಕಿಗೆ ಏನಾರ ಆದ್ರೇನೆ ಅಲ್ಲ, ಆಕಿಗೆ ಏನಾರ ಆದ್ರೆ ನಿನಗೆ ಬೆಂಕಿ ಹತ್ತತ್ತೆ.
ಕೇಳ್ಕೊನ ಕೇಳ್ಕೊಂಡು ಹೋಗ ಅಟ್ಟ. ಇಲ್ಲಾಂದ್ರ ನೀನ ಅವ್ರ ಮನ್ಯಾಗಿರು.
ನಿನಗೆ ಏನಾರ ಒಂದು ರೊಟ್ಟಿ ಕಮ್ಮಿ ಆದ್ರೆ ನಿನಗೆ ಬೇ ಬೆಂಕಿ ಹತ್ತತ್ತೆ. ಯವ್ವ ಹಂಗೆ ಮಾಡಬೇಡ್ಬೇ.
ಈಗ ಈಗ ನೋಡ್ರಿ ಹಿರಿಯರ, ಇಬ್ಬರಿಗೆ ಹೇಳ್ರಿ, ಇಬ್ಬರಿಗೆ ಹೇಳಿ ನಾ ಒಟ್ಟ ಹೆಂಗ ಹಿಂಗೆ ನ್ಯಾಯ.
ಆಕಿಗೆ ಹೇಳೇನೆ, ಒಂದು ಕಪ್ ಚಹಾ ಕೊಡುವ ಆಕಿ ನಸಕನ ಗೆದ್ದೆ ಹೊಳ್ಳಿ ಮಾಡ್ಕೋನಿ.
ಹಾಂ ಹಾಂ ರೀ, ಅಷ್ಟು ಮಾಡ್ರಿ.
ಬಟ್ಟಿ ಇವ ರೊಟ್ಟಿ ಬಡ್ದಾಳ ಹಿಂಗ್ ಟಿಸಲಾಗ್ಯಾವ.
ಊಟ ಚಾ ಎಲ್ಲ ತೊಗೊಂಬಂದು
ಈಗಿನವ್ರು ಯಾರು ರೊಟ್ಟಿ ಬಡಿತಾರ ಹೆಣ್ಮಗಳಿಗೆ? ರೊಟ್ಟಿ ಹೋಟ ಗ್ಯಾಸಿನ ಮೇಲೆ ಅನ್ನ.
ಅನ್ನ ಗ್ಯಾಸಿನ ಮ್ಯಾಗ ಅಲ್ಲ, ಒಲಿ ಮೇಲೆ ಅನ್ನ ಎಂತ ಚಲೋ ಹೂವಿನಂಗ ಆಕೈತಿ. ಅನ್ನಕ್ಕೆ ಇಟ್ಟಾಳ, ಅನ್ನ ಮಾಡೇನಂತಾಳ, ಎಲ್ಲ ಹಂಗ ಅಕ್ಕಿ ಅಕ್ಕಿ ಹಂಗ ಬಾಯಾಗ.
ಹಂಗವ್ವ ನೀನ ಮಾಡಿಬಿಡಂಗಾರ ಪಾಪ ಹೆಣ್ಮಗಳಿಗೆ ಯಾಕೆ?
ನಾ ಎಲ್ಲ ಮಾಡ್ಕೊಂತ ಹೋಗ್ತೇನೆ, ಇವರೆಲ್ಲ ಮಜಾ ಉಡಾಸ್ಕೊಂತ ಹೋಗ್ಲಿ.
ಮತ್ತೆ ಹಿಂಗೆ ಹೇಳಿ ಹಿಂಗೆ ಹೇಳ್ತೀಯಲ್ವಾ?
ಯವ್ವ ಮಾಡಿ ಕೊಡ್ತಾಳೆ ಬಿಡಿ ಯವ್ವ, ಹ್ಞೂ ಅಂದ್ ಬಿಡ ಹೋಗ್ಲಿ ಅತ್ತ.
ಬರೇ ಹ್ಞೂ ಅಂದ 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 ಇಲ್ಲಿಗೆ ಬಂದೈತ್ ನಂದು ಜೀವನ.
ಯಾ
ಇಲ್ಲ ಕಮ, ನಿಮ್ಮ ಅವ್ವನ ರೊಕ್ಕ ಐತಿ, ಅದಕ್ಕೆ ಮಗಳೇ ಮಾತಾಡ್ತಾಳೆ ಆಕೆ.
ಬರ್ರಿ ಮತ್ತೆ.
ಹೌದಾ, ಇಟ್ಕೊಂಡೇನೆ.
ಅದಕ್ಕೆ ಮಗಳೇ ಮಾತಾಡ್ತಾಳೆ ಆಕೆ.
ಅವ್ರ ಚಲೋತಂಗ ಇದ್ರ ಅಷ್ಟ, ಇಲ್ಲ ಅಂದ್ರೆ ಇಲ್ಲ.
ನೋಡ,
ಯವ್ವ
ನನಗೇನು ಒಬ್ಬಾಕಿ ಅಲ್ಲವ, ಹೋಟೆಲ್ಗೆ ಹೋಗ್ತೇನೆ, ತಿಂತೇನೆ, ಬರ್ತೇನೆ ಅಷ್ಟ.
ಹಂಗ
ಖರ್ಚು ನಿಮ್ಮ
ಯವ್ವ, ಅಲ್ಲಿ ಯಾಕೆ ಹೋಗಿ ಬೇ? ನಾ ಮಾಡಿ ಹಾಕೋದಿಲ್ಲ, ಇಲ್ಲ ನಾನೇ ಮಾಡಿ ಹಾಕ್ತೇನಲ್ಲ.
ನಿಮ್ಮಂಥವ್ರು ಒಂದಿಟ್ಟು ಹೇಳಿದ್ರ ತಂದು ಕೊಡ್ತಾರ.
ಕೊಡ್ತಾರ ಅಲ್ವಾ?
ಇವ್ರ ಕ ಇವ್ರ ಕೈಯಾಗಿಂದನೂ ತಿನ್ನೋದು ಬೇಡ ಅನಿಸ್ಬಿಟ್ಟೈತಪ್ಪ. ಯಾವತ್ತು ನನಗೆ ಹೊಡ್ಯಾಕ ಹೊಡ್ಯಾಕ ಬಡ್ಯಾಕ ಬಂದ್ಲಲ್ಲ, ಅವತ್ತ ತಿಳ್ಕೊಂಡ್ಬಿಟ್ಟೆನೆ ಇವ್ರ.
ಹೊಡಿದಿಲ್ಲ ಆಕೆ ಹಾಕೊಟ್ಟಾಳ, ಅಟ್ಟೆ ಹೊಡಿದಾಳ ಅಲ್ಲ, ಅಟ್ಟೆ ಹೆಂಗೆ ಹೊಡಿದಾಳ ಬೇ?
ನೀ ನೋಡಿಲ್ಲ ಅಯ್ಯಪ್ಪ, ನೋಡಿಲ್ಲ ನೀನು. ಅಯ್ಯಯ್ಯೋ, ಭಾಳ ಗಂಡ್ರಾಮಿ ಇದ್ದಂಗಿದ್ದಾಳ.
ಆ ಇಲ್ಲಿ ನೋಡಿ, ಹೇಳ್ತಾನೆ ಎಲ್ಲ ಬುದ್ಧಿ ಹೇಳ್ತಾನೆ ಆಕೆಗೆ ಎಲ್ಲ.
ಅಯ್ಯ, ಬಾಟ್ಲಿಗಳ ಒಗಿತಾಳ, ಡಬ್ರಿಗಳ ಒಗಿತಾಳ. ಹೆಂಗ ಆಕಿಂದ ಉರುಣಿಗೆ ಗಂಡ ಗಂಡ ಇಲ್ದಾಗ ಅಂಥದ್ದೆಲ್ಲ ತೋರಿಸ್ತಾಳ.
ನಾ ಎಲ್ಲ ಹೇಳ್ತೇನೆ ತಗೋ ತಾಯಿ.
ಅವ ಬಂದಂದ್ರ ಏನ್ ಮೆತ್ತನ ಮಳ್ಳಿ ಗಾಬರಗಳ್ಳಿ ಹಂಗ ಇರ್ತಾರ.
ಹಿಂಗೆ ನಾ ಹೇಳ್ತೇನೆ ತಗೋರಿ ತಾಯಿ.
ಏನ್ ಹೇಳ್ತೀವಪ್ಪ ನನಗಂತೂ.
ನೋಡ್ರಿ ಹಿರಿಯರ, ಹೇಳಿ ಕಾಸ ಬರ್ರಿ, ಅಕ್ಕಿಗಟ್ ಹೇಳ್ರಿ.
ಇಲ್ಲಾಂದ್ರ ಎಲ್ಲಾರ
ಅಟ್ ನಂದಟ್ ಕೆಲಸ ಐತಿ, ಅಟ್ ಹೋಗಿ ಬರ್ತೇನೆ ನಾನು.
ಎಲ್ಲಾರ ಅಡವೆ.
ಏ
ಯವ್ವ, ಏ ಇದು ಮುಗಿಸ್ಬಿಡ್ಬೆ. ಅವ್ರು ಹಿರಿಯರು ಏನಂತಾರ ಅವ್ರಿಗೆ ಹ್ಞೂ ಅಂದ.
ನೀ ಏನ್ ಹೇಳಕ್ ಹೋಗ್ಬೇಡ, ಹೋಗ್ಲ.
ಏ
ನಿಂದೇನೈತಿ ಕೆಲಸ, ಕಿಸ್ಕೊ ಹೋಗ ಆ ಕಡೆ.
ಹಾಂ, ನನ್ನ ಕೆಲಸ ನನ್ನ ಮಾಡಕ್ಕೆ ಹೋಗ್ತೇನೆ ತಗೋ.
ಹಂಗೆ ಬೇಡ ಯವ್ವ, ಹಂಗೆ ಬೇಡ. ಏ ತಾಯಿ, ಮಗ ಇರಲಿ, ಮಣ್ಣು ಕೊಡ ಅವನ, ಮತ್ತೆ ಯಾರ ಮಣ್ಣು ಮಾಡ್ಕೊಡ್ತಾರ ನಿನಗೆ?
ನೋಡ್ರಿ ಹಿರಿಯರ್, ನೀವು ತಿಳಿಸಿ ಹೇಳ್ರಿ.
ಹಂಗೆಲ್ಲ ಮಾತಾಡ್ಬಾರ್ದು ಬೇ, ಹೋಗಲ್ಲ.
ಅಟ್ ನಂದಟ ನಂದಟ್ ಕೆಲಸ ಐತಿ, ಹೋಗಿ ಬರ್ತೇನೆ ತೋರಿ. ಆಕೇನು ತಾಯ್ದು ಹೇಳ್ರಿ.
ಕೊಂಡ್ರ ಕೊಂಡ್ರ.
ಹ್ಞೂ, ಇಲ್ಲ ಇಲ್ಲ, ನೀವು ಅಟ್ಟ ಮಾಟ ಕಡಿಗೆ ಮುಗಿಸ್ಕೊರಿ. ನಾನು ಆಕಿಗಟ್ ಹೇಳ್ತೇನೆ ಹೋಗಿ, ಹೇಳಿ ಕಾಸು
ಹೇಳೋಗ ಮೊದ್ಲ,
ಏ ನಾನು ಏನು ಹೇಳ್ತಾನ
ಮುಗಿಸ್ತಾನೆ.
ಹೇಳೋಗ ಮೊದ್ಲ.
ನಾ ಹೇಳ್ತಂತು ಯವ್ವ, ನೀ ಯಾಕೆ ಸಿಟಿಲೆ ಮಾಡಾತೀವಿ?
ಹಂಗಲ್ವೇ, ಬುದ್ಧಿ ಸಣ್ಣ ಅವು, ನೀ ಎಲ್ಲ ಹಂಗೆಲ್ಲ ಮಾತಾಡಬೇಡ.
ಚಂದಾಗೆ ಮಾತಾಡಿರ್ತೇನೆ.
ಹ್ಞೂ
ಈಗ ಏನೋ ಒಂದು ರಾತ್ರಿ ಎಲ್ಲ ಚಿಮ್ಮಿ ತುಂಬಿರ್ತಾಳ.
ಹ್ಞೂ
ಮುಂಜಾನೆ ಅಂದ್ರ ಡಿಂಗ್ ಅಂತೇಳಿ ಡಿಗರಾಗಿ ನಿಂತು ಬಿಡ್ತಾರ ಇಬ್ರು ಸೇರಿ.
ಗಣಾಟೆ
ಹಾ, ಏನು ನೀ ಆಗಳ ಬಂದಾಗ ನೋಡಿದಿಲ್ಲ ಹೆಂಗ ಹೆಂಗ ಬಾಯ್ ಮಾಡ್ತಾಳ, ಏನ್ ಕತಿ ಅಲ್ಲ.
ಬುದ್ಧಿ ಇಲ್ಲವ ಯಾವ, ಬುದ್ಧಿ ಇಲ್ಲ ಸಣ್ಣ ಮಕ್ಕಳಾದ್ರೆ ಆಕೆಗೂ ಬುದ್ಧಿ ಬರ್ತೈತಿ.
ಆಜು ಆಜು ಬಾಜು ಮಂದಿ ಏನ್ ತಿಳ್ಕೊಂತಾರ ಹೇಳ?
ಆಯ್ತು ಬಾ,
ಅಯ್ಯ, ಆಕಿಂದ ಉರುಣಿಗೆ ಸಸಿನ ಸಸಿನ ಕಡಿಮೆ ಮಾಡಕ್ ಬಂದ ಆತ್ ತಗೋ, ಭಾಳ ಜಿಗದಾಡಕತ್ತಿದ್ಲ ಅಂತ ಅನ್ನೋ ಹಂಗ ದಾಯಾದಿಗಳ ಮುಂದೆ ಹಿಂಗ ತೋರಿಸ್ತಾರ.
ಹೋಗ್ಲಿ ಬಾ. ಬ್ಯಾಡ, ಆಕೆಗೂ ಹೇಳ್ತೇನೆ ನಾನು.